ವೇದಿಕೆಯ ಮೇಲಿರುವ ಎಲ್ಲ ಸದ್ಗುರುಗಳಲ್ಲಿ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ನಮಗೆ ವೈಯಕ್ತಿಕವಾಗಿ ನನಗೆ ಇಲ್ಲಿ ನಿಲ್ಲಕ್ಕೆ, ಈ ಸ್ಥಳದಲ್ಲಿ ನಿಲ್ಲಕ್ಕೆ ಬಹಳ ಖುಷಿ ಅನ್ನಿಸ್ತದೆ. ಮತ್ತು ನೀವು ಅನ್ಬೋದು, ಎಲ್ಲರೂ ಹೇಳ್ದಂಗೆ ನೀವು ಖುಷಿ ಅನ್ನಿಸ್ತೈತೆ ಅಂತ ಹೇಳಿ ಹೇಳಿರೇನ್ರಿ ಅಂತ. ನನಗೆ ಬಹಳ ಖುಷಿ ಅನ್ನಿಸೋದೇನೆಂದರೆ, ನನ್ನ ಬೆನ್ನ ಹಿಂದೆ ಆದಿಯೋಗಿ ಇದ್ದಾರೆ, ಕಣ್ಣ ಮುಂದೆ ಆಧುನಿಕ ಯೋಗಿಗಳಿದ್ದೀರಿ. ನಿಮ್ಮಿಬ್ಬರ ಮಧ್ಯದಲ್ಲಿ ನಾನಿದ್ದೇನೆ. ಹಿಂದೆ ಆದಿಯೋಗಿ, ಮುಂದೆ ಕುಳಿತಿರುವ ಆಧುನಿಕ ಯೋಗಿಗಳು. ನಮ್ಮ ಮಗ್ಲ Saint Everest. This saint never rests. ಮತ್ತು ನಿಮ್ಮೆಲ್ಲರಂಥವ್ರ ಮಧ್ಯದಲ್ಲಿ ನನಗೆ ಮಾತಾಡುವ ಅವಕಾಶ ಬಂದಿದೆ. ಅದು ಚಿಕ್ಕಬಳ್ಳಾಪುರದಲ್ಲಿ. ಏನು ಚಿಕ್ಕಬಳ್ಳಾಪುರಕ್ಕೆ ಏನಂತ ಮಹತ್ವ ರೀ? ಬೆಂಗಳೂರಾಗಿದ್ದರೆ ದೊಡ್ಡ ಸಿಟಿ ಇದೆ, ಅಲ್ಲಿ ಫಂಕ್ಷನ್ ಆಗಿದ್ದರೆ ಚೆನ್ನಾಗಿತ್ತು ಅಂತ ನೀವು ಅನ್ಬೋದು. ಚಿಕ್ಕಬಳ್ಳಾಪುರಕ್ಕೆ ಏನು ಅಷ್ಟು ದೊಡ್ಡ ಮಹತ್ವ ಅಂದರೆ, ಚಿಕ್ಕಬಳ್ಳಾಪುರ ಸದ್ಗುರು ಅವರ ತಾಯಿಯ ತವರ ಮನೆ, ಅವ್ರ ಹುಟ್ಟೂರು ಇದು. ಅದಕ್ಕಾಗಿ ಇದಕ್ಕೆ ಬಹಳ ಮಹತ್ವ. ಅವರ ತಾಯಿ ಹುಟ್ಟಿದ ಊರಲ್ಲಿ ಇಲ್ಲಿ ಆದಿಯೋಗಿ ಜನ್ಮ ತಾಳಿದ್ದಾನೆ. ಮತ್ತೆ ಅಂಥ ಒಂದು ಕಾರ್ಯಕ್ರಮ ಇದು. ಸದ್ಗುರು ಅವರು ಎಲ್ಲ ಪೂಜ್ಯರು ಹೇಳಿದ ಹಾಗೆ ಕೇವಲ ಭಾರತದಲ್ಲಷ್ಟೇ ಅಲ್ಲ, ವಿಶ್ವದ ಎಲ್ಲ ಮೂಲೆ ಮೂಲೆಗಳಲ್ಲಿ ಹೋಗಿದ್ದಾರೆ ಅವರು. ಅವರ ಆಧ್ಯಾತ್ಮಿಕ ಚಿಂತನೆಗಳು ವಿಶ್ವದ ಮೂಲೆ ಮೂಲೆಗಳಿಗೂ ಮುಟ್ಟಿವೆ. ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು, ಏನು ಭಾರತದ, ಅದು ಕರ್ನಾಟಕದ ಮೈಸೂರಿನ ಎಲ್ಲೋ ಒಂದು ಮೂಲೆಯಲ್ಲಿ ಹುಟ್ಟಿದ ಒಬ್ಬ ವ್ಯಕ್ತಿ ವಿಶ್ವದಲ್ಲೆಲ್ಲ ಬೆಳೆದ್ನಲ್ಲ, ವಿಶ್ವದ ತುಂಬ ಅವನ ಚಿಂತನೆಗಳು ಹೆಂಗೆ ಹರಡದು ಅಂತ. ಈಗ ನೀವು ನೋಡ್ರಿ, ಮೋಡ ಬೆಂಗಳೂರು ಮೇಲೆ ಮೋಡ ಕಟ್ತದೆ. ಮೋಡ ಬೆಂಗಳೂರು ಮೇಲೆ ಕಟ್ಟಿದ್ದು ಬೆಂಗಳೂರಿನ ಮೇಲೆ ಅಷ್ಟೇ ಮಳೆ ಆಗೋದಿಲ್ಲ, ಹೋಗಿ ಬೇರೆ ಬೇರೆ ಪ್ರದೇಶಗಳಲ್ಲೆಲ್ಲ ಮಳೆ ಆಗ್ತದೆ ಅದು. ಹಾಗೆ ಆಧ್ಯಾತ್ಮದ ಮೋಡ ಕಟ್ಟಿದ್ದು ಕರ್ನಾಟಕದ ಮೂಲೆಯಲ್ಲಾದರೂ ಸಹಿತ ಅದು ಆಧ್ಯಾತ್ಮದ ಗಳ ಮಳೆಗರೆದಿದ್ದು ವಿಶ್ವದ ಮೂಲೆ ಮೂಲೆಗಳಲ್ಲಿ. ಹಾಗೆ ಸದ್ಗುರು ಅವರು ಇಲ್ಲಿ ಸಪ್ತ ಋಷಿ ಅವಹಾನಂ ಈ ಕಾರ್ಯಕ್ರಮದ ಔಚಿತ್ಯತೆ ಇದು. ಸಪ್ತ ಅಗ್ ಅಗಸ್ತ್ಯನನ್ನೇ ಮೊದಲುಗೊಂಡು ಸಪ್ತ ಋಷಿಗಳನ್ನು ಆರತಿಯ ಮುಖಾಂತರ, ಪೂಜೆಯ ಮುಖಾಂತರ ಆಹ್ವಾನಿಸುವಂಥ ಒಂದು ದೀಪಾರಾಧನೆಯ ಮುಖಾಂತರ ಆಹ್ವಾನಿಸುವಂಥ ಒಂದು ಔಚಿತ್ಯಪೂರ್ಣ ಕಾರ್ಯಕ್ರಮವನ್ನು ಸದ್ಗುರು ಅವರು ಇಲ್ಲಿ ಹಮ್ಮಿಕೊಂಡಿದ್ದಾರೆ. ಇಲ್ಲಿ ಭಾರತದ ಪರಂಪರೆಯಲ್ಲಿ ಆರಾಧನೆಗೆ, ಧೂಪ ದೀಪಾರಾಧನೆಗೆ ಬಹಳಷ್ಟು ಮಹತ್ವ. ದೀಪಕ್ಕಷ್ಟು ದೊಡ್ಡ ಬೆಲೆ ಇದೆ ಇಲ್ಲಿ. ಬೆಳಕಿಗೆ ಈ ದೇಶದಲ್ಲಿ ಅಷ್ಟು ಬೆಲೆ. ಭಾರತೀಯ ಅನ್ನುವ ಶಬ್ದನೇ ಅಷ್ಟು ಔಚಿತ್ಯಪೂರ್ಣ. ಇಲ್ಲಿ ಸಪ್ತ ಋಷಿಗಳನ್ನು ಕಾಶಿಯಿಂದ ಬಂದಿರುವಂಥ ಎಲ್ಲ ಪುರೋಹಿತರು, ಪಂಡಿತರ ಮಧ್ಯದಲ್ಲಿ ದೀಪಾರಾಧನೆಯ ಮುಖಾಂತರ ಅವರನ್ನು ಆಹ್ವಾನಿಸುವುದು. ಬೆಳಕಿಗೆ ಈ ದೇಶದಲ್ಲಿ ಅಷ್ಟು ಬೆಲೆ ಇದೆ. ಭಾರತ ಅಂದ್ರೇ ಅಷ್ಟು ಸುಂದರವಾದ ಹೆಸರು. ಭಾರತ ಅನ್ನುವ ಶಬ್ದವೇ ಅಷ್ಟು ಸುಂದರ. ಭಾರತ ಅಂದರೆ ಭಾ ಅಂದ್ರೆ ಬೆಳಕು, ರಥ ಅಂದರೆ ಯಾರು ಪ್ರೀತಿಸ್ತಾರ. ಯತ್ರ ಯಸ್ಮಿನ್ ದೇಶೇ, ಯಾರು ಭಾರತೀಯರು ಅಂದ್ರೆ ಭಾಯಾಂ ರತಾಃ ಜನಃ ಯತ್ರ ಯಸ್ಮಿನ್ ದೇಶೇ ವರ್ತಂತೆ ಸ ದೇಶ ಭಾರತಃ. ಅಂದರೆ ಯಾವ ದೇಶದಲ್ಲಿ ಬೆಳಕನ್ನು ಪ್ರೀತಿಸುವ ಜನ ಇರ್ತಾರ ಅವರು ಭಾರತೀಯರು ಅಂತ. ನೀವೆಲ್ಲ ಬೆಳಕನ್ನು ಪ್ರೀತಿಸುವವರು. ಬೆಳಕಿಗೆ ಯಾಕಷ್ಟು ದೊಡ್ಡ ಬೆಲೆ ಅಂದರೆ, ನೀವು ನೋಡಿ ಎಷ್ಟೋ ಶ್ರೀಮಂತರಿರಬಹುದು, ದೊಡ್ಡ ದೊಡ್ಡ ಮನೆಗಳನ್ನು ಕಟ್ತೀರ. ನೀವು ಐವತ್ತರವತ್ತು ಲಕ್ಷ ರೂಪಾಯಿ ಕೊಟ್ಟು ಮನೆ ಕಟ್ಟಬಹುದು. There are many software engineers here. ನೀವು ದೊಡ್ಡ ದೊಡ್ಡ ಒಂದು ಕೋಟಿ ರೂಪಾಯಿ ಕೊಟ್ಟು ಮನೆ ಕಟ್ಟಬಹುದು. ನೀವು ಕೋಟಿ ರೂಪಾಯಿ ಕೊಟ್ಟು ಮನೆ ಕಟ್ಟಿ ನೀವು ಚೈನಾದ ಟೈಲ್ ಹಾಕ್ಬೋದು, ಇಟಾಲಿಯನ್ ಮಾರ್ಬಲ್ ಹಾಕ್ಬೋದು ಮನೆಗೆ, ಗೋಡೆಗಳಿಗೆಲ್ಲೆಲ್ಲ ಚೈನಾದ ಟೈಲ್ಸ್ ಹಾಕ್ಬೋದು, ಜರ್ಮನಿಯಿಂದ ಜಪಾನ್ದಿಂದ ಎಲೆಕ್ಟ್ರಿಕಲ್ ಸಾಮಾನು ತರ್ಬೋದು, ಮತ್ತು ಅಮೇರಿಕದಿಂದ ಡೈನಿಂಗ್ ಟೇಬಲ್ ತರ್ಬೋದು. ನೀವು ಅಮೇರಿಕದ ಡೈನಿಂಗ್ ಟೇಬಲ್ ತಂದರೂ ಸಹಿತ ಡೈನಿಂಗ್ ಟೇಬಲ್ ಮೇಲೆ ಇರೋದು ನಿಮ್ಮ ಚಿಕ್ಕಬಳ್ಳಾಪುರ ಮುದ್ದಿ ಸಾರನ ಇಡಬೇಕು, ಅದಕ್ಕೇನು ಬೇರೆ ಇಡೋಕ್ಕಾಗೋದಿಲ್ಲ. ಏನು ನೀವು ಇಟಾಲಿಯನ್ ಮಾರ್ಬಲ್ ತೊಗೊಂಡು ಬರ್ರಿ, ಚೈನಾದ ಟೈಲ್ ತೊಗೊಂಡು ಬರ್ರಿ, ಇಂಡೋನೇಷ್ಯಾದ ಸೋಫಾ ಸೆಟ್ ತೊಗೊಂಡು ಬರ್ರಿ, ಇಷ್ಟೆಲ್ಲ ಕೋಟಿ ರೂಪಾಯಿ ಖರ್ಚು ಮಾಡಿ ಕಟ್ಟಿದ್ರು ಸಹಿತ ಮನೆ ತುಂಬ್ತದೇನೆ ಹೇಳಿ? ಇನ್ನೂ ಅಲ್ಲಲ್ಲಿ ಖಾಲಿ ಉಳಿತದ ಮನೆ.
ನೀವು ಎಷ್ಟೇ ಕೋಟಿ ರೂಪಾಯಿಯ ವಸ್ತುಗಳು ತಂದರೂ ಸಹಿತ ಮನೆ ತುಂಬೋದಿಲ್ಲ. ನೀವು ಮನೆ ತುಂಬಬೇಕಾದ್ರೆ ವಸ್ತುಗಳು ಬೇಕಾಗಿಲ್ಲ. ಸುಮ್ಮನೆ ಒಂದು ರೂಪಾಯಿ ಕೊಟ್ಟು ಮಣ್ಣಿನ ಪಣತಿ ತಂದು ದೀಪ ಹಚ್ಚಿರಿ, ಬೆಳಕು ಮನೆ ತುಂಬುತ್ತದೆ, ವಸ್ತುಗಳು ಮನೆ ತುಂಬೋದಿಲ್ಲ. ಬೆಳಕಿಗಷ್ಟು ಬೆಲೆ ಈ ಜಗತ್ತಿನಲ್ಲಿ. ಟೆನಿಸನ್ ಅನ್ನುವಂಥ ಒಬ್ಬ ಆಂಗ್ಲ ಕವಿ ಭಾಳ ಸುಂದರವಾದ ಮಾತು ಬರೀತಾನೆ. He defines what is man. ಮನುಷ್ಯ ಅಂದರೆ ಏನು? ಅವ ಅಂತಾನೆ, I am an infant crying in the night, crying for the light. I am an infant crying in the night, crying for the light. ಮನುಷ್ಯ ಅಂದ್ರೆ ಮತ್ತೇನಲ್ಲ, ಜ್ಞಾನಕ್ಕಾಗಿ ಹಂಬಲಿಸುವ ಶಿಶು ಅಂತ. ಇವತ್ತು ಇಲ್ಲಿ ನೋಡಿ, ದೀಪದ ಆರತಿ ನಡೀತಾ ಇದೆ. ಇಲ್ಲಿ ಕಾಶಿಯಿಂದ ಪಂಡಿತರು ಬಂದಿದ್ದಾರೆ. ಒಂದು ಸೂಕ್ಷ್ಮವಾಗಿ ಈ ಮಾತನ್ನು ನೀವೆಲ್ಲ ಗಮನಿಸಿ. ಪಂಡಿತರು ಪೂಜೆ ಮಾಡುವಾಗ ಆರತಿ ಮಾಡ್ತಾರೆ, ಸಪ್ತ ಋಷಿಗಳನ್ನು ಆಹ್ವಾನ ಮಾಡ್ತಾರೆ. ಅವರು ಹಚ್ಚಿ ದೀಪ ಆರತಿ ಮಾಡ್ತಾರಲ್ಲ, ಬತ್ತಿ ಸುಟ್ಟು ಹೋಗ್ತದೆ ಕೆಲವು ಕ್ಷಣ ಆದ ನಂತರ, ಎಣ್ಣೆ ತೀರಿ ಹೋಗಿ ಬಿಡ್ತದೆ, ದೀಪ ಆರ್ತದೆ. ಹೌದಲ್? ಬತ್ತಿಯೂ ಸುಡ್ತದೆ, ಎಣ್ಣೆ ಆರ್ತದೆ, ದೀಪವೂ ಆರಿ ಹೋಗ್ತದೆ. ಆದರೆ ಇಲ್ಲೊಬ್ಬ ಋಷಿ ಸದ್ಗುರು ಅವರು ಅವರು ದೀಪವನ್ನು ಹಚ್ಚಿದ್ದಾರೆ. ಅವರು ಯಾವ ದೀಪವನ್ನು ಹಚ್ಚಿದ್ದಾರೆ ಅಂದ್ರೆ, ನಾವು ನೀವು ದೇವರ ಮುಂದೆ ಹಚ್ಚಿದ ಹಾಗೆ ಆರುವ ದೀಪವನ್ನು ಹಚ್ಚಿಲ್ಲ. ವಿಶ್ವದ ಕೋಟಿ ಕೋಟಿ ಜನರ ಹೃದಯದಲ್ಲಿ ಜ್ಞಾನ ಮತ್ತು ಪ್ರೇಮದ ದೀಪವನ್ನೇ ಹಚ್ಚಿದ್ದಾರೆ. ನಾವು ಹಚ್ಚುವ ದೀಪ ಅದು ಆರುವ ದೀಪ, ಅವರು ಹಚ್ಚಿದ ದೀಪ ಅದು ಆರದ ನಂದಾ ದೀಪ, ಸದಾ ಎಲ್ಲರ ಅಂತರಂಗದಲ್ಲಿ ಉರಿತದೆ. ಈ ಸಮುದ್ರ ಇರ್ತದೆ ನೋಡಿ, ಸಮುದ್ರದಲ್ಲಿ ಈ ಬೋಟ್ಗಳು ಹೋಗ್ತಿರ್ತಾವೆ. ಬೋಟ್ಗಳು ಹೋಗಿ ರಾತ್ರಿ ಅವು ಫಿಶರ್ಸ್ ಎಲ್ಲ ಹೋಗ್ತಿರ್ತಾರೆ. ಹೋಗುವಾಗ ರಾತ್ರಿ ಎಲ್ಲೋ ಗಾಳಿ ಹೊಡೆತಕ್ಕೆ ಆ ಸಮುದ್ರದ ಅಲೆಗಳಿಗೆ ಎಲ್ಲೆಲ್ಲೋ ಹೋಗಿಬಿಡ್ತಾರೆ ಅವು ಬೋಟ್ಗಳು. ಅವು ಎಲ್ಲೋ ಹೋಗಿ ರಾತ್ರಿ ದಾರಿ ಕಾಣದಂಗೆ ಆಗ್ತೈತೆ ಅವಕ್ಕೆ. ಈ ಬೋಟ್ಗಳಿಗೆ ದಾರಿ ಕಾಣದೆ ಇರದ ಇರಬಾರ್ದು ಅನ್ನೋದಕ್ಕಾಗಿ ಎಲ್ಲ ಹಾರ್ಬರ್ಗಳಲ್ಲಿ ಏನು ಬಂದರಗಳಲ್ಲಿ ಏನು ಮಾಡಿರ್ತಾರೆ ಅಂದ್ರೆ ಒಂದು ಲೈಟ್ ಹೌಸ್ ಮಾಡಿರ್ತಾರೆ. ಕೇಳಿರಿಲ್ಲ ನೀವು? ಲೈಟ್ ಹೌಸ್ ಅಂತ ಭಾಳ ಎತ್ತರಕ್ಕೊಂದು ಲೈಟ್ ಹೌಸ್ ಮಾಡಿರ್ತಾರೆ. ಅಂದರೆ ಯಾರು ಸಮುದ್ರದಲ್ಲಿ ನಾವಿಕರು ಹೋಗ್ಯಾರ, ಆ ಗಾಳಿಯ ಹೊಡೆತಕ್ಕೆ, ಸುಂಟರ ಗಾಳಿಯ ಹೊಡೆತಕ್ಕೆ, ಸಮುದ್ರದ ಅಲೆಗಳಿಗೆ ದಾರಿ ಕಾಣ್ದಂಗೆ ಆಗಿರ್ತೈತಲ್ಲ, ಎಲ್ಲೋ ದೂರದಲ್ಲಿ ಇದ್ದಾಗ ಅವ್ರಿಗೆ ಲೈಟ್ ಹೌಸ್ ಕಂಡಿತು ಅಂದ್ರೆ ಹಾ ನಾವು ಹೋಗಿ ಮುಟ್ಟುವ ಪ್ರದೇಶ ಅಲ್ಲಿದೆ ಅಂತ ಆ ನಾವಕರಿ ನಾವಿಕರಿಗೆ ಗೊತ್ತಾಗ್ತದೆ. ಹಾಗೆ ಜೀವನದಲ್ಲಿ ನೂರಾರು ಜನ ಚಿಂತೆ, ವ್ಯಸನ, ಮದ್ಯಪಾನ, ಚಟಗಳು, ದುಃಖ, ದುಮ್ಮಾನಗಳ ಮಧ್ಯದೊಳಗ ಈ ಜೀವ ಪುಟ್ಟ ದೇಹ ಅನ್ನುವಂಥ ಒಂದು ನಾವಿಯನ್ನು ಹೊತ್ತುಕೊಂಡು ಈ ಪ್ರಪಂಚ ಅನ್ನುವಂಥ ಸಾಗರದೊಳಗೆ ಬಂದಿದೆ. ಎಲ್ಲೋ ದಾರಿಗೆ ಗಾಳಿಗೆ ಸಿಕ್ಕು ಈ ಪುಟ್ಟ ದೇಹ ಅನ್ನುವಂಥ ನಾವಿ ಎಲ್ಲೆಲ್ಲೆಲ್ಲೆಲ್ಲೋ ಹೋಗ್ತಾ ಇದೆ, ದಾರಿ ಕಾಣದಾಗಿದೆ. ದಾರಿ ಕಾಣದವರಿಗೆ ದಾರಿಯೇ ಮುಗೀತು, ಜೀವನವೇ ಜೀವನವೇ ಮುಗೀತು ಅನ್ನುವಂಥ ಜನರಿಗೆ ಏನಾದರೂ ಒಂದು ಲೈಟ್ ಹೌಸ್ ಇದ್ದರೆ ಅದು ಸದ್ಗುರು ಅವರು ಲೈಟ್ ಹೌಸ್ ಆಗಿದ್ದಾರೆ ಇಲ್ಲೆಲ್ಲ. He is like a light house. ಎಷ್ಟೋ ಜನರಿಗೆ ತಮ್ಮ ಅಧ್ಯಾತ್ಮದ ಮಾತುಗಳಿಂದ ಅವರು ಸದ್ಗುರು, ಅವ್ರ ಹೆಸರೇ ಎಷ್ಟು ಚಂದಿದೆ ನೋಡಿ, ಸದ್ಗುರು ಅಂತ ಕರಿತೀರಿ ನೀವೆಲ್ಲ ಅವರಿಗೆ ಪ್ರೀತಿಯಿಂದ. ಯಾರಿಗೆ ಸದ್ಗುರು ಅನ್ಬೇಕು? ಈ ಕನ್ನಡದ ಒಬ್ಬ ಶ್ರೇಷ್ಠ ಅನುಭಾವಿ ಕವಿ ಒಂದು ಬಹಳ ಸುಂದರವಾದ ಡೆಫಿನಿಷನ್ ಹೇಳ್ತಾನೆ. ಅವರ ಹೆಸರು ನಿಜಗುಣ ಶಿವಯೋಗಿಗಳು ಅಂತ. ಪೂಜ್ಯ ಸುತ್ತೂರು ಶ್ರೀಗಳ ಪಕ್ಕಕ್ಕೆ ಆ ಅನುಭಾವಿಗಳು ಮಹದೇಶ್ವರ ಬೆಟ್ಟದಲ್ಲಿ, ಅಲ್ಲೇ ಶಂಭುಲಿಂಗನ ಬೆಟ್ಟದಲ್ಲಿ ಇದ್ದಿದ್ದು. ಅವರು ಯಾರಿಗೆ ಸದ್ಗುರು ಅನ್ನಬೇಕು ಅಂತ ಒಂದು ಸುಂದರವಾದ ಮಾತು ಹೇಳ್ತಾರೆ. ಯಾರಿಗೆ ಸದ್ಗುರು ಅನ್ನಬೇಕು ಅಂದರೆ, ಕರುಣ ರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ವರಪು ವಾಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಸದ್ಗುರುವಿರಲೆನ್ನ ಮಾನಸದಲ್ಲಿ. ಯಾರಿಗೆ ಸದ್ಗುರು ಅಂತ ಕರಿಬೇಕು ಅಂದರೆ ಅವರಂತಾರೆ, ಕರುಣ ರಸದ ಕೋಡಿ ವರಿವ, ಯಾರ ಹೃದಯದಲ್ಲಿ ಪ್ರೇಮವೇ ಉಕ್ಕಿ ಹರಿತೈತಲ್ಲ ಅವ ಕರುಣ ರಸದ ಕೋಡಿ ಹರಿತಿರ್ಬೇಕಲ್ಲಿ. ಅಂದ್ರೆ ಕೋಡಿ ಹರಿಯುವುದಂದ್ರೆ ನೀವು ಕೆರೆ ತುಂಬಿ ಕೋಡಿ ಬಿದ್ದಿರ್ತೈತಲ್ಲ, ಅದಕ್ಕೆ ಕೋಡಿ ಹರಿಯುವುದು ಅಂತ ಕರೀತಾರೆ. ಯಾರ ಹೃದಯದಲ್ಲಿ ಪ್ರೇಮ ತುಂಬಿದೆಯೋ ಮತ್ತು ಯಾರ ಸಾನ್ನಿಧ್ಯದಲ್ಲಿ ಬಂದಾಗ ಎಲ್ಲರ ಅಂತರಂಗದಲ್ಲಿ ಪ್ರೇಮದ ತರಂಗಗಳು ಹೇಳ್ತಾವಲ್ಲ, ಅವನಿಗೆ ಸದ್ಗುರು ಅಂತ ಕರಿಬೇಕು. ಈಗ ಒಂದು ಹುಡುಗ ಒಂದು ಹುಡುಗಿಯನ್ನು ಪ್ರೀತಿಸ್ತಿರ್ತಾನೆ ನೋಡಿ, ಅವ ಏನಂತ ಹೇಳ್ತಾನಂದ್ರೆ ಲವ್ ಎಟ್ ಫಸ್ಟ್ ಸೈಟ್ ಅಂತಿರ್ತಾನಂತ. ಹೌದಲ್ಲ? Love at first sight and divorce at first fight. ಅವ ಏನಂತಿರ್ತಾನ, ಲವ್ ಎಟ್ ಫಸ್ಟ್ ಸೈಟ್ ಅಂತಿರ್ತಾನೆ. ಮತ್ತು ಹೇಳುವಾಗ I have fallen in love ಅಂತಿರ್ತಾನೆ. ಈ ಪ್ರಾಪಂಚಿಕ ಪ್ರೇಮ ಇದೆ ಮತ್ತು ಒಂದು ಪಾರಮಾರ್ಥದ ಪ್ರೇಮ ಇದೆ. ಈ ಪ್ರಪಂಚದ ಪ್ರೇಮ ಇದೆ, ಒಂದು ಸದ್ಗುರುವಿನ ಪ್ರೇಮ ಇದೆ. ಈ ಪ್ರಪಂಚದ ಪ್ರೇಮದಲ್ಲಿ ವಿ ಫಾಲ್ ಇನ್ ಲವ್, ಆದರೆ ಗುರುವಿನ ಪ್ರೇಮದಲ್ಲಿ ವಿ ರೈಸ್ ಇನ್ ಲವ್. ಅದು ಸದ್ಗುರುವಿನ ಪ್ರೇಮ. ಅದು ಅವ ಕರುಣಾಮಯಿ ಗುರು, ಕರುಣ ರಸದ ಕೋಡಿ ವರಿವ, ಕಟಾಕ್ಷದ ವರ ಪುಣ್ ಪರತತ್ವ ವರೂಪ ವಾಲಾಪದ. ನೀವ್ಯಾರು ನಮ್ಮ ಮಾತು ಕೇಳಕ್ಕೆ ಅಷ್ಟು ಇಷ್ಟಪಡೋದಿಲ್ಲ, ಅವ್ರ ಮಾತು ಕೇಳಕ್ಕೆ ಎಷ್ಟು ಖುಷಿ ಪಡ್ತೀರಿ ನೀವೆಲ್ಲ. ಯಾಕೆ? ಅವರು ಏನು ಹೇಳ್ತಾರೆ, ಒಬ್ಬ ಗುರು ಹೆಂಗೆ ಹೇಳ್ತಾನ ಅಂದ್ರೆ, ಒಬ್ಬ ಗುರು ಹೇಳುವ ಮಾತು ಹೆಂಗಿರ್ತೈತಿ ಅಂದ್ರೆ, ಈಗ ಒಂದು ಸಣ್ಣ ಪಾಪು ಇರ್ತೈತಿ, ಬೇಬಿ ಇರ್ತೈತಿ, ತಾಯಿ ಮಲಗಿಸ್ತಾಳಲ್ಲ ಮಗುನ, ಆ ತಾಯಿ ಮಗುವನ್ನು ಮಲಗಿಸ್ಬೇಕಾದ್ರೆ ತೊಟ್ಟಿಲೊಳಗೆ ಹಾಕಿ ನೀವು ಲತಾ ಮಂಗೇಶ್ಕರ್ ಹಾಡು ಹಾಕ್ರಿ, ಅದು ಮಲ್ಕೊಂತೈತೇನು ಮಗು? ಇಲ್ಲ ಶ್ರೇಯಾ ಘೋಷಲ್ ಭಾಳ ಚಲೋ ಹಾಡ್ತಾಳೆ, ಆಕಿದ್ ಹಾಕ್ರಿ ಅಂದ್ರೆ ಮಗು ಮಲ್ಕೊಂತೈತೇನು? ಇಲ್ಲ ಎಸ್ ಪಿ ಬಾಲಸುಬ್ರಹ್ಮಣ್ಯ ಅವ್ರು ಚಲೋ ಹಾಡ್ತಿದ್ರು, ಅವ್ರ ಹಾಡು ಹಾಕ್ರಿ ಕೇಳ್ತೈತೇನು? ಒಂದು ತೊಟ್ಟಿಲಲ್ಲಿರುವ ಮಗು ಮಲ್ಕೋಬೇಕಾದ್ರೆ ಲತಾ ಮಂಗೇಶ್ಕರ್ನ ಹಾಡು ಬೇಕಾಗಿಲ್ಲ, ಶ್ರೇಯಾ ಘೋಷಲನ ಹಾಡು ಬೇಕಾಗಿಲ್ಲ, ಎಸ್ ಪಿ ಬಾಲಸುಬ್ರಹ್ಮಣ್ಯಮನ ಹಾಡು ಬೇಕಾಗಿಲ್ಲ. ಸಂಗೀತವೇ ಗೊತ್ತಿರದ ತಾಯಿಯ ಹೃದಯದ ಜೋಗುಳದ ನುಡಿ ಅಳುವ ಮಗುವನ್ನು ಮಲಗಿಸಿ ಬಿಡುತ್ತದೆ. ಹಾಗೆ ಒಬ್ಬ ಸದ್ಗುರುವಿನ ಮಾತು ಅಂದ್ರೆ ಜೀವನದ ಈ ಚಿಂತೆಗಳ ಮಧ್ಯದೊಳಗ ಸುಸ್ತಾಗಿರುವಂಥ, ಬೆಂದು ಹೋಗಿರುವಂಥ ಜೀವಕ್ಕೆ ಸದ್ಗುರುಗಳ ನುಡಿಗಳು ಅಂದ್ರೆ ಅದು ತಾಯಿಯ ಜೋಗುಳದ ನುಡಿ ಇದ್ದಂಗೆ ಶಾಂತಗೊಳಿಸಿಬಿಡುತ್ತದೆ ಎಲ್ಲರಿಗೂ. ಪರತತ್ವವರೂಪವಾಲಾಪದ ವರ ಪುಣ್ಯಮಯ ಶರೀರದ, ಅವರ ದೇಹ ಎಷ್ಟು ಪವಿತ್ರ ಅಂದರೆ ಯಾರಿಗೆ ಸದ್ಗುರು ಅನ್ನೋದು? Whose head, heart, hands are clean, he's Sadguru ಅಷ್ಟೆ. ಯಾರ ದೇಹ, ಮನಸ್ಸು ಮತ್ತು ಹೃದಯ ಪವಿತ್ರವಾಗಿದೆಯೋ ಅವರಿಗೆ ಸದ್ಗುರು ಅನ್ನಬೇಕು. ನಿರಾಭಾರಿ ಸದ್ಗುರು. ನಿರಾಭಾರಿ ಅಂದ್ರೆ ಯಾವುದನ್ನು ಅಪೇಕ್ಷೆ ಪಡೆದವು, ಯಾರಿಂದಲೂ ಏನನ್ನು ಅಪೇಕ್ಷೆ ಪಡೆದವು. ಒಮ್ಮೆ ಜನ ವಂದನೆ ಮಾಡಬಹುದು, ಒಮ್ಮೆ ನಿಂದನೆ ಮಾಡಬಹುದು, ಒಮ್ಮೆ ಹೊಗಳಬಹುದು, ಒಮ್ಮೆ ಒಮ್ಮೆ ಸ್ತುತಿ ಮಾಡಬಹುದು, ಒಮ್ಮೆ ನಿಂದೆ ಮಾಡಬಹುದು, ಒಮ್ಮೆ ಮ್ಯಾಲ ಕೂಡಿಸ್ಬೋದು, ಒಮ್ಮೆ ಕೆಳಗೆ ಕೂಡಿಸ್ಬೋದು. ಈ ಎಲ್ಲವುಗಳನ್ನು ಮರೆತು ಯಾವುದನ್ನು ತಲೆಗೆ ಹಚ್ಚಿಕೊಳ್ಳದಂಗ, ಯಾರಿಂದನೂ ಏನನ್ನು ನಿರೀಕ್ಷೆ ಮಾಡದಂಗೆ ಬದುಕ್ತಾನಲ್ಲ ಅವ ನಿರಾಭಾರಿ ಸದ್ಗುರು ಅಂತ. ಯಾರಿಂದನೂ ಏನೂ ಅಪೇಕ್ಷೆ ಪಡೋದಿಲ್ಲ. ಅದಕ್ಕೆ ಗುರುವಿಗೆ ಅನಿಮಿತ್ತ ಬಂಧು ಅಂತಾರೆ ಕರೀತಾರೆ. ಅವನಿಗೆ ಅನಿಮಿತ್ತ ಬಂಧು ಅಂದ್ರೆ ನಾವು ಯಾಕೆ ಬಂಧುಗಳಾಗಿವೆ ಅಂದ್ರೆ ನಮಗೇನೋ ಒಂದು ಸಂಬಂಧ ಐತಿ, ನೀವು ತಾಳಿ ಕಟ್ಟಿದ್ದಕ್ಕಾಕಿ ಹೆಂಡತಿ ಆದ್ಲು, ತಾಯಿ ತಂದೆ ಗರ್ಭದಲ್ಲಿ ಹುಟ್ಟಿದ್ದಕ್ಕಾಗಿ ಅವರು ನಿಮಗೆ ಬಂಧುಗಳಾದರು. ಇವು ಯಾವ ಸಂಬಂಧಗಳು ಇಲ್ಲ. ಏನಾದರೂ ಒಂದು ಸಂಬಂಧ ಇದ್ದರೆ ಅದು ಅಂತಃಕರಣ ಪ್ರೇಮದ ಸಂಬಂಧ ಅಷ್ಟೇ. ಇದು ಅನಿಮಿತ್ತ ಬಂಧು ಆತ ಗುರು. ಗುರು ಯಾರಿಂದ ಏನನ್ನು ಬಯಸುವುದಿಲ್ಲ, ಆತ ಸದ್ಗುರು, ಆತ ನಿರಾಭಾರಿ ಅಂತ. ಅವ ಏನನ್ನು ಬಯಸುವುದಿಲ್ಲ ಗುರು. ನಮ್ಮದು ಹಂಗಾಗೋದಿಲ್ಲ. ಒಮ್ಮೊಮ್ಮೆ ಏನಾಗ್ತದೆ, ನಮ್ಮ ಗುರುಗಳಲ್ಲಿ ನಮಗೂ ಆಸೆಗಳು ಹುಟ್ಟುತ್ತಿರ್ತಾವೆ ಒಮ್ಮೊಮ್ಮೆ.
More manasika there also.
ಒಂದು ಒಂದು ಸಣ್ಣ ಒಂದು ಸಣ್ಣ ಕತೆ ಹೇಳ್ತೀನಿ ಕೇಳಿ. ನಮಗೂ ಒಮ್ಮೆ ಆಸೆಗಳು ಹುಟ್ಟುತ್ತವೆ. ಏನಾಗ್ತದಂದರೆ, ಒಂದು ಒಂದು ಆಶ್ರಮ ಇತ್ತು. ಒಬ್ಬನಿಗೆ ಲಾಟ್ರಿ ಹತ್ತಿತ್ತು ಒಂದು ಇಪ್ಪತ್ತು ಲಕ್ಷ ರೂಪಾಯಿ. ಲಾಟ್ರಿ ಹತ್ತಿದ ಕೂಡಲೇ ಅವ್ರ ಮನೆಯವ್ರು ಏನು ಮಾಡಿದ್ರು ಅಂದ್ರೆ, ಇದಕ್ಕೆ ಇಪ್ಪತ್ತು ಲಕ್ಷ ರೂಪಾಯಿ ಲಾಟ್ರಿ ಹತ್ತಿದ್ದು ಒಮ್ಮೆ ಹೇಳಿದ್ರೆ ಎಲ್ಲರೇ ಹಾರ್ಟ್ ಅಟ್ಯಾಕ್ ಆಗುತ್ತಾ, ಗುರುಗಳ ಹತ್ರ ಕರ್ಕೊಂಡು ಹೋಗೋಣ ಅಂತ ಕರ್ಕೊಂಡು ಬಂದ್ರು. ಅದಕ್ಕೆ ಅಪ್ಪಗಳ ಎಸ್ ಗುರುಗಳೇ, ಇವನಿಗೆ ನಮ್ಮ ಯಜಮಾನಗ ಇಪ್ಪತ್ತು ಲಕ್ಷ ರೂಪಾಯಿ ಲಾಟ್ರಿ ಹತ್ತೈತಿ, ಇದು ಒಮ್ಮೆ ನಾವು ಮನ್ಯಾಗ ಹೇಳಿದ್ರೆ ಹಾರ್ಟ್ ಅಟ್ಯಾಕ್ ಆಗ್ತೈತಿ, ಸ್ವಲ್ಪ ನೀವು ಹೇಳ್ರಿ ಅಂತ. ಏ ನಾ ಎಲ್ಲ ಚಲೋ ಹೇಳ್ತೀನಿ ಬರ್ರಿ ಅವನಿಗಂತ ಅವನಿಗೆ ಕರೆಸಿದ್ರು ಗುರುಗಳು. ಅವಾಗ ಕರೆಸಿ ಹೇಳಿದ್ರಂತ ಗುರುಗಳು, ಅಲ್ಲಪ್ಪ ನಿನಗೆ ಅಕಸ್ಮಾತ್ ಒಂದು ಎರಡು ಲಕ್ಷ ರೂಪಾಯಿ ಲಾಟ್ರಿ ಹತ್ತಿದ್ರೆ ಏನು ಮಾಡ್ತಿ ಅಂತ ಸಮಾಧಾನದಿಂದ ಹೇಳಕತ್ರ ಅವ್ರು. ಇಲ್ಲ, ಎರಡು ಲಕ್ಷ ರೂಪಾಯಿ ಲಾಟ್ರಿ ಹತ್ತಿದ್ರೆ ಸಣ್ಣ ಪುಟ್ಟ ಓಸಿ ಗೀಸಿ ಆಡಿ ಸಾಲ ಮಾಡ್ಕೊಂಡಿನ್ರಿ, ಇಸ್ಪಟ್ಟಾಡಿ ನಂಬರ್ ಹಚ್ಚಿ ಕೊಟ್ಟು ಮುಗಿಸಿಬಿಡ್ತೀನಿ. ಅಲ್ಲ, ಅಕಸ್ಮಾತ್ ಐದು ಲಕ್ಷ ರೂಪಾಯಿ ಲಾಟ್ರಿ ಹತ್ತಿದ್ರೆ ಏನು ಮಾಡ್ತಿ? ಐದು ಲಕ್ಷ ರೂಪಾಯಿ ಲಾಟ್ರಿ ಹತ್ತಿದ್ರೆ ಅವು ಸ್ವಲ್ಪ ಮನಿಗಿನಿ ಬಿದ್ದಾವ ಕಟ್ಟಿಸಿಬಿಡ್ತೀನಿ. ಹತ್ತು ಲಕ್ಷ ರೂಪಾಯಿ ಲಾಟ್ರಿ ಹತ್ತಿದ್ರೆ ಏನು ಮಾಡ್ತಿ? ಹತ್ತು ಲಕ್ಷ ರೂಪಾಯಿ ಲಾಟ್ರಿ ಹತ್ತಿದ್ರೆ ಒಂದಿಷ್ಟು ಹೊಲ ತೊಗೊಂತೀನಿ ರೀ. ಗುರುಗಳು ಅವಾಗ ಸಮಾಧಾನದಿಂದ ಇದಕ್ಕೆ ಏನಾರ ಆದ್ಗಿದೆ ಅಂತಂದ್ರು. ಅಕಸ್ಮಾತ್ ಇಪ್ಪತ್ತು ಲಕ್ಷ ರೂಪಾಯಿ ಲಾಟ್ರಿ ಹತ್ತಿದ್ರೆ ಏನು ಮಾಡ್ತೆಪ್ಪ ಅಂದ. ಅವಾಗ ಅವ ಶಿಷ್ಯ ಅಂದ, ಗುರುಗಳೇ ನಿಮ್ಗೆ ಅದ್ರಾಗ ಒಂದು ಹತ್ತು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ. ಗುರುಗಳಿಗೆ ಹಾರ್ಟ್ ಅಟ್ಯಾಕ್ ಆಗೈತಂತ. ಅವ ಆರಾಮಿದ್ದು, ಇವರಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು. ಹಿಂಗಿದ್ರೆ ನಿರಾಭಾರಿ ಅಲ್ಲ. ಬಂದ ಶಿಷ್ಯನನ್ನ ಅಂತಃಕರಣದಿಂದ ಪ್ರೀತಿಸುವವ ನಿಜವಾಗ್ಲೂ ಅವ ಗುರು ಆಗ್ತಾನೆ, ಅವ ನಿರಾಭಾರಿ ಆಗ್ತಾನೆ. ಅಂಥ ಸದ್ಗುರು ನನ್ನ ಮನಸ್ಸಿನಲ್ಲಿ ಇರಲಿ ಅಂತ ನಿಜಗುಂಡ್ರು ಪ್ರಾರ್ಥನೆ ಮಾಡ್ತಾರೆ. ಇದು ಗುರುವಿನ ಲಕ್ಷಣ. ಇದು ಸದ್ಗುರು ಅವರು ಮಾಡಿದ ಈ ಶತಮಾನದ ಎರಡು ದೊಡ್ಡ ಕೆಲಸಗಳು. ಅವರು ಬೈಕ್ ಮ್ಯಾಲ ಎಷ್ಟೋ ದೇಶಗಳನ್ನು ತಿರುಗಿದ್ರು ಈ ವಯಸ್ಸಿನಾಗ. ನೀವು ನೋಡ್ರಿ, ಬೈಕ್ ಮೇಲೆ ರ್ಯಾಲಿ ಮಾಡಿದ್ರು ಅವರು, ಸೇವ್ ಸಾಯಿಲ್. ಬರೀ ಇದು ಒಂದ ಮಾಡಿಲ್ಲ, ಇನ್ನೊಂದು ಬಹಳ ದೊಡ್ಡ ಕೆಲಸ ಮಾಡಿದ್ದಾರೆ. ಒಂದು ಸೇವ್ ಸಾಯಿಲ್, ಇನ್ನೊಂದು through through inner engineering save soul also. He has done both the works. ಸಾಯಿಲಿನ ರಕ್ಷಣೆ, ಸೋಲ್ ರಕ್ಷಣೆ ಎರಡೂ ಬಹಳ ಮುಖ್ಯ ಐತಿ. ಮಣ್ಣಿನ ರಕ್ಷಣೆಯೂ ಆಗಬೇಕು, ಮನಸ್ಸಿನ ರಕ್ಷಣೆಯೂ ಬಹಳ ಮುಖ್ಯ. ಯಾಕಂದ್ರೆ ಮಣ್ಣು ಕೆಟ್ಟರೆ ಮನಸ್ಸು ಕೆಡ್ತದೆ. ಯಾಕಂದ್ರೆ ಮಣ್ಣಿನಿಂದನೇ ಎಲ್ಲ ಆಗಿದೆ. ಮಣ್ಣು ಬೇಕು, ಮಣ್ಣಿನ ರಕ್ಷಣೆಯೂ ಆಗಬೇಕು, ಮನಸ್ಸಿನ ರಕ್ಷಣೆಯೂ ಆಗಬೇಕು. ಹಾಗಾಗಿ ಅವರು ಎರಡು ಕೆಲಸಗಳನ್ನು ಮಾಡಿದ್ದಾರೆ. ಆವೇ ಆಮೇಲೆ ಮತ್ತೊಂದು ದೊಡ್ಡ ಕೆಲಸ ಕಾವೇರಿ ಕಾಲಿಂಗ್ ತಾವೆಲ್ಲ ಕೇಳಿದ್ರಿ, ಸದ್ಗುರು ಅವರು ಮಾಡಿದ್ದು. ಕಾವೇರಿ ಕಾಲಿಂಗ್ನಲ್ಲಿ ಅವರು ಗುರುಗಳು ಎಲ್ಲೆಲ್ಲಿ ನದಿ ಹರಿತದೆ, ನದಿಯ ಎಡಬಲಗಳಲ್ಲಿ ವೃಕ್ಷಗಳನ್ನು ಹಚ್ಚಿಸುವ ಕೆಲಸ ಮಾಡಿದ್ರು. ಕಾವೇರಿಗೆ ಪ್ರೀತಿ ಆಗಲಿ ಅಂತ ಹೇಗೆ ಗಾ ಕಾವೇರಿಗೆ ಆರತಿ ಮಾಡಲಿಲ್ಲ ಅವ್ರು, ಹೋಗಿ ಅಲ್ಲಿ ಪೂಜೆ ಮಾಡಲಿಲ್ಲ. ಕಾವೇರಿಗೆ ಲಕ್ಷ ದೀಪಗಳಿಂದ ಪೂಜೆ ಮಾಡಲಿಲ್ಲ, ಕಾವೇರಿಗೆ ವೃಕ್ಷ ದೀಪಗಳಿಂದ ಹಚ್ಚಿ ಪೂಜೆ ಮಾಡಿದ್ರು ಅವರು. ವೃಕ್ಷ ದೀಪೋತ್ಸವ.
ಭಾರತಕ್ಕೆ ಸ್ವಾತಂತ್ರ್ಯ ಸಿಗುವುದಕ್ಕಿಂತ ಮುಂಚೆ ಈ ದೇಶದೊಳಗೊಂದು ಸ್ಲೋಗನ್ ಇತ್ತು. ಏನಿತ್ತು ಅಂದ್ರೆ ಕ್ವಿಟ್ ಇಂಡಿಯಾ ಅಂತ. ಭಾರತ ಭಾ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ, ಕ್ವಿಟ್ ಇಂಡಿಯಾ. ಈಗೇನು ಬ್ರಿಟಿಷರಂತೂ ಇಲ್ಲ ಇಲ್ಲಿ. ಮತ್ತು ಏನು ಬೇಕು ಅಂದ್ರೆ we don't need quit India, we need clean India, green India, great India ಬೇಕು ನಮಗೆಲ್ಲ. ಆ ದಿಶೆಯಲ್ಲಿ ಸದ್ಗುರು ಅವರು ತುಂಬ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಅವರು ಸ್ಥಾಪನೆ ಮಾಡಿದ್ದು ಈಶಾ ಫೌಂಡೇಶನ್. ಈ ಈಶಾ ಫೌಂಡೇಶನ್ ನೀವು ನೋಡಿ ನಮಗೆಲ್ಲ ಅನ್ನಿಸ್ಬೋದು, ಈ ಕೊಯಮತ್ತೂರಾಗ ಒಂದು ಈಶಾ ಫೌಂಡೇಶನ್ ಇದೆ, ಇಲ್ಲಿ ಚಿಕ್ಕಬಳ್ಳಾಪುರದಾಗ ಒಂದು ಈಶಾ ಫೌಂಡೇಶನ್ ಮಾಡಿದ್ದಾರೆ. ಇದು ಅಷ್ಟೇ ಈಶಾ ಫೌಂಡೇಶನ್ ಅಲ್ಲ. ನೀವು ನೋಡಿ, ಈಗೊಂದು ನಮ್ಮ ಮನೆಯ ಹಿತ್ತಲದೊಳಗೊಂದು ಸಣ್ಣ ಬಳ್ಳಿ ಬೆಳೆದಿರ್ತದೆ. ಆ ಬಳ್ಳಿಯೊಳಗೊಂದು ಹೂವು ಇರ್ತದೆ, ಮೊಗ್ಗಿಯಾಗಿರ್ತದೆ ಮೊಗ್ಗಿ. ಆ ಮೊಗ್ಗಿಯನ್ನು ನೀವು ಹೂವಾಗಿ ಅರಳಿಸ್ಲಿಕ್ಕೆ ಹೋಗ್ರಿ, ಅರಳ್ತದೆ ನೋಡಿ. ನೀವೇ ನೀರು ಹಾಕಿ ಬೆಳೆಸಿದ ಬಳ್ಳಿ ಅದು. ಮತ್ತು ನೀವೇ ನೀರು ಹಾಕಿ ಬೆಳೆಸಿದ ಬಳ್ಳಿ ಮೊಗ್ಗೆ ಹೂವಾಗಿ ಅರಳೋದಿಲ್ಲ ಅದು. ಯಾಕಂದ್ರೆ ನಾನು ಅರಳಿಸ್ಲಿಕ್ಕೆ ಹೋದರೆ ಅರಳೋದಿಲ್ಲ, ಪಕಳೆಗಳೇ ಉದುರಿ ಬೀಳ್ತಾವೆ. ಸುಮ್ಮನೆ ಹಾಗೆ ಬಿಡ್ರಿ, ಎಲ್ಲೋ ಕೋಟಿ ಕೋಟಿ ಕಿಲೋಮೀಟರ್ಗಳ ದೂರದಲ್ಲಿರುವ ಸೂರ್ಯ ಒಂದು ಒಂದು ಮುತ್ತು ಕೊಟ್ಟರೆ ಸಾಕು, ಆ ಮೊಗ್ಗೆ ಹೂವಾಗಿ ಅರಳುತ್ತದೆ. ನಾನು ಹಚ್ಚಿದ ಗಿಡದ ಬಳ್ಳಿ ಹೂವು, ಮೊಗ್ಗೆ ಹೂವಾಗಿ ಅರಳಿಲ್ಲ ಅಂದ್ರೆ ನನ್ನ ಕೈಯೊಳಗಿಲ್ಲ. ನನ್ನ ದೇಹ ಇದೆ, ನಾ ಯಾವಾಗ ಮುಪ್ಪಾಗಬೇಕು, ನನ್ನ ಹಲ್ಲು ಬೀಳಬಾರ್ದು, ನನ್ನ ಕೂದಲು ಬೆಳ್ಳಗಾಗಬಾರ್ದು ಅನ್ನೋದು ನನ್ನ ಕೈಯಾಗೈತೇನು? ನಮ್ಮ ಕೈಯಲ್ಲಿಲ್ಲ. ಈ ಜಗತ್ತಿದೆ, ಭೂಮಿ ತಿರುಗಬೇಕೋ ತಿರುಗಬಾರ್ದೋ. ನೀವು ನೋಡಿ, ಇಷ್ಟು ಅಂತರಿಕ್ಷದಲ್ಲಿ ಲಕ್ಷಾಂತರ ಕೋಟಿ ಗ್ರಹಗಳು ತಿರುಗ್ತಾ ಇದ್ದಾವೆ. ಒಂದರ ಆಕ್ಸಿಡೆಂಟ್ ಆಗಿದ್ದು ಕೇಳಿರೇನು? ನಾವು ಮನೆ ಮುಟ್ಟಿದ್ರಾಗ ನಾಲ್ಕು ಸಲ ಬಿದ್ದಿರ್ತೀವಿ. ಮತ್ತಿದನ್ನ ಇಷ್ಟು ದೇಹವನ್ನ, ಈ ವಿಶ್ವವನ್ನ ಇಷ್ಟು ವಿಸ್ಮಯದ ರೀತಿಯಲ್ಲಿ ನಡೆಸಿದ ಶಕ್ತಿ ಯಾವುದಿದೆ ಹೇಳಿ? ಯಾವುದೋ ಒಂದು ಶಕ್ತಿ ಇರಬೇಕಲ್ಲ. ತೆಂಗಿನಲ್ಲಿ ಎಳನೀರನ್ನು ತುಂಬಿದವರಾರು, ತಿಳಿನೀರನ್ನು ತುಂಬಿದವರಾರು, ಹೂವಿನಲ್ಲಿ ಸುಗಂಧವನ್ನು ತುಂಬಿದವರಾರು, ಬಾಳೆಯ ಹಣ್ಣಿನಲ್ಲಿ ಮಾಧುರ್ಯವನ್ನು ತುಂಬಿದವರಾರು? ನೀವು ಮೋಸಂಬಿ ಮಾವಿನ ಹಣ್ಣು ತಿಂತೀರಲ್ಲ, ಹೋಗಿ ನಿಮ್ಮ ಗಿಡದೊಳಗೆ ಏನಾರ ಇಂಜೆಕ್ಟ್ ಮಾಡಿರೇನು ಸಕ್ಕರೆ ಅದರೊಳಗೆ? Then ಯಾರು ತುಂಬಿದ್ದಾರೆ ಅದರಲ್ಲಿ? ಇದನ್ನೆಲ್ಲ ತುಂಬಿ ನಡೆಸಿದ ಶಕ್ತಿಗೆ ಈಶ್ವರ ಅಂತ ಕರೆದ್ರು, ಈಶಾ ಅಂತ ಕರೆದ್ರು. ಅವನ ಈ ಜಗತ್ತೇನಿದೆ, it is Isha foundation. ಇದು ಈಶ್ವರನ ಫೌಂಡೇಶನ್ ಈ ಜಗತ್ತು. ಇದು ಇದು ಶರಣರು ಸಹಿತ ಹೇಳಿದರು, ಮರ್ತ್ಯ ಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ. ಈ ಜಗತ್ತು ಇದು ಕರ್ತಾರನ ಕಮ್ಮಟ, ಇದು ದೇವನ ಲೀಲೆ ಈ ಜಗತ್ತು. ನಿಮಗೊಂದು ಸಣ್ಣ ದೃಷ್ಟಾಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಡಚ್ ಪೇಂಟರ್ ಅಂತಿದ್ದ ವೆನಗಾಗ್ ಅವನ ಹೆಸರು, ವೆನಗಾಗ್ ಡಚ್ ಪೇಂಟರ್. ಅವನದೊಂದು ಕನಸು ಏನಂತಂದ್ರೆ, he wanted to write paint a rising sun on the seashore.
ಅವನು ಪ್ರತಿ ದಿವಸ ಬಣ್ಣ ಚಿತ್ರಗಳನ್ನು ತಗೊಂಡು ಸಮುದ್ರದ ದಂಡೆಗೆ ಹೋಗ್ತಿದ್ದ. ಸಮುದ್ರದ ದಂಡೆಯಲ್ಲಿ ಉದಿಸುವ ಸೂರ್ಯನ ಚಿತ್ರವನ್ನು ಬಿಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದ. ಪ್ರತಿ ದಿವಸ ಹೋಗ್ತಿದ್ದ, ಚಿತ್ರವನ್ನು ಸಮುದ್ರದ ದಂಡೆಯಲ್ಲಿ ಉದಿಸುವ ಸೂರ್ಯನ ಚಿತ್ರ ಬಿಡಿಸ್ತಿದ್ದ, ಮತ್ತೆ ಹರಿದು ಹಾಕ್ತಿದ್ದ. ಪ್ರತಿನಿತ್ಯ ವರ್ಷಾನುಗಟ್ಲೆ ಹೋಯ್ತು. ಅವನಿಗೆ ಹುಚ್ಚ ಹಿಡ್ದೈತಂತ, he has become mad ಅಂತ ತಿಳ್ಕೊಂಡ್ರು ಅವ್ರು ಮಂದೆಲ್ಲ. ತಿಳ್ಕೊಂಡು ಅವ್ನ ಜೈಲ್ನಾಗ ಹಾಕಿದ್ರು. ಅಲ್ಲಿಂದ ಆರು ತಿಂಗಳು ಬಿಟ್ಟು ಅವನಿಗೆ ಕರ್ಕೊಂಬಂದ್ರು. ಕರ್ಕೊಂಡು ಬಂದ ತಕ್ಷಣ ಮತ್ತೆ ಪೇಪರು ಬಣ್ಣ ಎಲ್ಲ ತೊಗೊಂಡು ಬಂದು again he came to the seashore. ಮ again he started painting rising sun on the seashore. ಕೊನೆಗೇನಾಯ್ತು ಅಂದ್ರೆ ಒಂದು ದಿವಸ ಅವನು ಸುಂದರವಾದ ಸೂರ್ಯನ ಚಿತ್ರ ಬಿಡಿಸಿದ. ಬಿಡಿಸಿದ ಮೇಲೆ ಆ ವೆನಗಾಗನ ಸ್ನೇಹಿತ ಆ ಚಿತ್ರವನ್ನು ನೋಡಿ ವೆನಗಾಗನಿಗೆ ಹೇಳ್ತಾನೆ, ಏನು ಅದ್ಭುತವಾದ ಚಿತ್ರ ಬಿಡಿಸಿಯ ನೀನು. ಚಿತ್ರಕಲಾವಿದ ಪೇಂಟರ್ ವೆನಗಾಗ್ ಅವನಿಗೆ ಹೇಳಿದಾಗ ವೆನಗಾಗ್ ಅಂತಾನೆ, ನಂದೇನು ಚಿತ್ರ ಇದೆ ಹೇಳು, ನನ್ನ ಚಿತ್ರದೊಳಗೆ ಏನಿಲ್ಲ, ಏನಿದೆ ಹೇಳು ನನ್ನ ಚಿತ್ರದೊಳಗೆ. ಅವಾಗ ಅವರ ಸ್ನೇಹಿತ ಹೇಳ್ತಾನೆ, ನಿನ್ನ ಚಿತ್ರ ಎಷ್ಟು ಅದ್ಭುತ ಇದೆ ನೋಡು, ಸಮುದ್ರ ಇದೆ, ಸೂರ್ಯ ಇದೆ, ಹೂವುಗಳಿವೆ, ಹಣ್ಣುಗಳಿವೆ, ಆಕಾಶ ಇದೆ, ಏನೋ ಅದ್ಭುತ ಚಿತ್ರ ಬಿಡಿಸಿದೀಯ ನೀನು. ಅವಾಗ ವೆನಗಾಗ್ ಹೇಳ್ತಾನೆ, ನನ್ನ ಚಿತ್ರ ಏನು ನೋಡ್ತೀಯೋ, ನನ್ನ ಚಿತ್ರದೊಳಗೊಂದು ಹೂವಿದೆ, ನಾನು ಬಿಡಿಸಿದ ಹೂವು ಅರಳಿಲ್ಲ ಬಾಡಿಲ್ಲ. ಅಲ್ಲಿ ಮ್ಯಾಲ ಕುಂತು ಬಿಡಿಸಿದ ಶಿವ ಬಿಡಿಸಿದನಲ್ಲ ಆ ಚಿತ್ರದಲ್ಲಿ ಹೂವು ನೋಡು, ಬೆಳಗ್ಗೆ ಎಷ್ಟು ಸುಗಂಧ ತುಂಬಿರುತ್ತದೆ. ನಾನು ಬಿಡಿಸಿದ ಚಿತ್ರದಲ್ಲಿಯ ಹಣ್ಣುಗಳಿಗೆ ರುಚಿ ಇಲ್ಲ, ಬರೇ ಬಣ್ಣ ಇದೆ ಅಷ್ಟೆ. ನಾನು ಬಿಡಿಸಿದ ಚಿತ್ರದ ಸಮುದ್ರ ಬರೇ ಚಿತ್ರದಲ್ಲಿ ಅಷ್ಟೇ, ಅಲ್ಲಿ ನೀರು ಇಲ್ಲ, ತೆರೆಗಳು ಇಲ್ಲ, ಸುಮ್ಮನೆ ಕಾಣ್ತವಷ್ಟೆ. ನಾನು ಬಿಡಿಸಿದ ಚಿತ್ರ ಚಿತ್ರವೇ ಅಲ್ಲ, ಅಲ್ಲಿ ಮ್ಯಾಲ ಕುಂತೊಬ್ಬ ಬಿಡಿಸ್ಯಾನ ನೋಡು, Ishwara, Isha, he is a real painter. I am just an artist, I am just an artist, he is an artist of artists. ಅವ ಮ್ಯಾಲ ಕುಂತ ಬಿಡಿಸ್ಯಾನ ನೋಡು, he is a master artist. ಅವ ನಾನು ಬಿಡಿಸ್ಬೇಕಾದ್ರೆ ಒಂದು ಚಿತ್ರಕ್ಕೆ ಒಂದು ಕ್ಯಾನ್ವಾಸರ ಬೇಕಾಗಿತ್ತು, ಮ್ಯಾಲ ಕುಂತ ಈಶ್ವರ ಒಂದು ಈ ಜಗತ್ತಿನ ಚಿತ್ರ ಬಿಡಿಸ್ಯಾನಲ್ಲ, ವಿದೌಟ್ ಕ್ಯಾನ್ವಾಸ್ ಬಯಲಿನೊಳಗೆ ಚಿತ್ರಗಳನ್ನು ಬಿಡಿಸಿದ್ದಾನಲ್ಲ, ಅವನೊಬ್ಬ ಅದ್ಭುತ ಕಲಾವಿದ. ಅವ ಈಶ್ವರ, ಇದು ಜಗತ್ತು ಅವನ foundation. It is a Isha foundation. ಜಗತ್ತೇ ಒಂದು ಈಶ್ವರನ ಫೌಂಡೇಶನ್. ಹಾಗೆ ಆ ದೃಷ್ಟಿಯನ್ನಿಟ್ಕೊಂಡು ಸದ್ಗುರುಗಳು ಬಹುದೊಡ್ಡ ಕೆಲಸವನ್ನು ಮಾಡಿದ್ದಾರೆ. ಸುತ್ತೂರು ಪೂಜ್ಯರು ಬಂದಿದ್ದಾರೆ, ಮಾದಾರ ಚೆನ್ನಯ್ಯ ಸ್ವಾಮೀಜಿಯವರು ಬಂದಿದ್ದಾರೆ, ಮತ್ತು ಸದ್ಗುರುಗಳಿದ್ದಾರೆ. ತಾವೆಲ್ಲ ನೋಡಿ, ಆರು ಗಂಟೆ ಆಗಿದ್ರೆ ಯಾರ್ಯಾರು ಎಲ್ಲೆಲ್ಲಿರ್ತಿದ್ರೋ ಗೊತ್ತಿಲ್ಲ, ಆದರೆ ಇವತ್ತು ಎಲ್ಲ ಸದ್ಗುರುಗಳ ಸಮಕ್ಷಮದಲ್ಲಿ ಕುಂತಿರಲ್ಲ, ಅದಕ್ಕೆ ನೀವೆಲ್ಲ ಯೋಗಿಗಳು ಅಂದೆ ನಾನು. ನಿಮ್ಮ ಜೀವನ ಹೊಸ ಜೀವನ ಅಷ್ಟೇ. ಇಲ್ಲಿ ಏನು ಸಂಕಲ್ಪ ಮಾಡೋದು, ಏನು ಆಹ್ವಾನ ಮಾಡ್ಕೊಳ್ಳೋದು ಅಂದ್ರೆ ಹೊಸ ಜೀವನ. Yesterday is dead, tomorrow is not yet born. What I have with me is today. This moment is blessed.
ಬೈ ಸದ್ಗುರು. ಅದಕ್ಕಾಗಿ ಈ ಜೀವನ, ಈ ಕ್ಷಣ ಹೊಸ ಮನುಷ್ಯ ನಾನಾಗಬೇಕನ್ನುವ ಸಂಕಲ್ಪ ತೊಟ್ಟು ಆ ದಿವ್ಯತೆಯನ್ನು ಆಹ್ವಾನಿಸುವ ಪೂಜೆ ಇದಾಗಲಿ, ತಮಗೆಲ್ಲ ಒಳ್ಳೆಯದಾಗಲಿ ಅಂತ ಹಾರೈಸಿ ನಮ್ಮ ಮಾತುಗಳನ್ನು ಮುಗಿಸ್ತೇನೆ.